ಬಂಧುಗಳೇ, ಕೆಲವರು ಅಪಸ್ವರವನ್ನ ತೆಗಿತಾ ಇದ್ದಾರೆ ಈ ಸಮುದಾಯದ ವಿರುದ್ಧ. 2013ರಲ್ಲಿ ಕೂಲಿ ಕೊಡಬೇಕಾಗಿತ್ತು ಅಂತ, ಅವತ್ತು ನಿಮ್ಮನ್ನ ಕೂಲಿ ಕೇಳದೆ ಬೇಡ ಅಂತ ಹೇಳಿ ಏನಾರು ಒಕ್ಕಲು ಸಮಾಜ ಹೇಳಿದ್ದ? ನಿಮ್ಮ ಕೂಲಿಯನ್ನ ಅಂದೇ ಕೇಳಬೇಕಾಗಿತ್ತು, ಈ ಸಂದರ್ಭದಲ್ಲಲ್ಲ. ನಾವು ಕೂಲಿ ಕೇಳ್ತಾ ಇರೋದು ಪೆನ್ನು ಪೇಪರ್ ಕೊಟ್ಲಾಗಿ, ಪೆನ್ನು ಪೇಪರ್ ಕೊಡ್ಲಾಗಿ ಇವತ್ತು ನಮ್ ಕೂಲಿನ ಸೆಟ್ಲು ಮಾಡಿ ಅಂತ ಈ ಸಮುದಾಯ ಕೇಳ್ತಾ ಇದೆ. ಅದರಲ್ಲೂ ಮುಂಚಿತವಾಗಿ ಅವರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಆ ದಿನವೇ ನಮ್ಮ ಜನಾಂಗ ಬೀದಿಗಿಳಿದು ಹೋರಾಟ ಮಾಡಿ ಅಂದೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೂಡ ಒತ್ತಾಯ ಮಾಡಿತ್ತು. ಅವತ್ತು ಹೈಕಮಾಂಡ್ ಅವರು ಹೇಳಿದ್ದಾರೆ. ಅದರಿಂದ ನಂತರ 2 ವರ್ಷಗಳ, 2.5 ವರ್ಷಗಳ ನಂತರ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಮಾತುಗಳನ್ನ ಸಮುದಾಯಕ್ಕೆ ಕಳಿಸಲಾಗಿ ಇಡೀ ಸಮುದಾಯ ಮೌನ ವಹಿಸ್ತು. ಈಗ 2 ವರ್ಷದ, 2.5 ವರ್ಷದ ನಂತರ ಇಡೀ ಸಮುದಾಯ ಪೆನ್ನು ಪೇಪರ್ ಕೊಟ್ಟಂತ ಹಕ್ಕನ್ನ ಕೇಳ್ತಾ ಇದೆ. ಅದು ನೀವು ಮಾತು ಕೊಡ್ಲಾಗಿ, ನೀವು ಮಾತು ಕೊಟ್ಟಿಲ್ಲ ಅನ್ನೋದಾದ್ರೆ ನೀವು ಇಷ್ಟರೊಳಗೆ ನೀವು ಸ್ಪಷ್ಟಪಡಿಸ್ಬೇಕಾಗಿತ್ತು. ನಾನು ಮಾತು ಕೊಟ್ಟಿಲ್ಲ, ಒಪ್ಪಂದ ಮಾಡಿಲ್ಲ ಅನ್ನೋಂಥ ಮಾತನ್ನ ಸ್ಪಷ್ಟಪಡಿಸಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ. ಅಲ್ಲಿಗೆ ನಿಮ್ಮ ಮೌನ, ನಾನು ಅಂದೇ ಮಾತು ಕೊಟ್ಟಿದ್ದೀನಿ ಅನ್ನೋದು, ಆ ಮಾತಿಗೆ ಬದ್ಧರಾಗಿ ಈ ಸಮುದಾಯಕ್ಕೆ ಅಧಿಕಾರವನ್ನ ಹಸ್ತಾಂತರ ಮಾಡಿ, ಆ ಮೂಲಕ ನಿಮ್ಮನ್ನ ಪ್ರತಿ ಸಂದರ್ಭದಲ್ಲೂ ಈ ಸಮುದಾಯ ಕೈ ಹಿಡಿದು ಇಲ್ಲಿವರೆಗೂ ನಿಮ್ಮನ್ನ ಎರಡು ಬಾರಿ ಮುಖ್ಯಮಂತ್ರಿ ಆಗೋದಕ್ಕೆ, ವಿರೋಧ ಪಕ್ಷದ ನಾಯಕರಾಗಕ್ಕೆ, ಹಲವಾರು ಬಾರಿ ಬಜೆಟ್ ಅನ್ನ ಮಂಡಿಸೋದಕ್ಕೆ ಕಾರಣರಾದಂತ ಈ ಸಮುದಾಯಕ್ಕೆ ಋಣ ತೀರಿಸಿ ಅಂತ ಒತ್ತಾಯಿಸ್ತೀನಿ.